ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮೇ ತಿಂಗಳ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ದಿನಗಳು ಯಾವ ರೀತಿ ಇದೆ ಅಂತ ನೋಡೋದಾದರೆ, ರವಿಯು ಕಟಕ ರಾಶಿಯವರಿಗೆ ಹತ್ತು ಮತ್ತು ಹನ್ನೊಂದರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಇದು ಅತ್ಯುತ್ತಮವಾದಂಥ ತಿಂಗಳು ಅಂತಲೇ ಹೇಳ್ಬೋದು. ಮೊದಲ ಹದಿನೈದು ದಿನಗಳು ಹತ್ತರಲ್ಲಿ ಸಂಚಾರ ಮಾಡ್ತಾಯಿದ್ದು, ನಂತರ ಹನ್ನೊಂದರಲ್ಲಿ ಬರೋದ್ರಿಂದ ಹತ್ತರಲ್ಲಿ ಸಂಚಾರ ಮಾಡುವಾಗ ಎಣಿಸಿದ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂಥೇಳಿ. ಅಂದರೆ ಇದುವರೆಗೂ ಏನಾದರೂ ಕಾರ್ಯಗಳು ನಡೀದೇ ಇದ್ದಂಥದ್ದು, ಅಡಚಣೆ ಉಂಟಾಗಿದ್ದಂಥ ಕಾರ್ಯಗಳಲ್ಲಿ ಅದು ಪೂರ್ಣವಾಗ್ತವೆ, ಸಿದ್ಧಿಯನ್ನು ಪಡೆದುಕೊಳ್ಳುವಂಥ ದಿನಗಳು, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಸುಖ ಪ್ರಾಪ್ತಿಯಾಗುತ್ತೆ, ಸರ್ಕಾರಿ ಕೆಲಸಗಳು ಸುಗಮವಾಗಿ ನಡೆಯುತ್ತದು. ಸರ್ಕಾರಿ ಉದ್ಯೋಗಸ್ಥರಿಗೆ ಏನಾದರೂ ಪ್ರಮೋಷನ್ಸ್ ಅಂದರೆ ಅವರ ಬಡ್ತಿ, ಉನ್ನತ ಬಡ್ತಿ ಹೋಗಲಿಕ್ಕೆ ಅವಕಾಶಗಳು ಸಿಗುವಂಥ ಅವಕಾಶಗಳು. ಹಾಗೆ ಹನ್ನೊಂದರಲ್ಲೂ ಅಷ್ಟೇ ಸ್ಥಾನ ಲಾಭ, ದ್ರವ್ಯ ಪ್ರಾಪ್ತಿ, ಈ ರೀತಿ ಎಲ್ಲ ರೀತಿಯಾದಂಥ ಒಂದು ಉತ್ತಮ ಫಲಗಳನ್ನು ರವಿಯಿಂದ ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ಯಾರೆಲ್ಲ ಕಟಕ ರಾಶಿಯ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ತಾರೀಕು ಒಂದರಿಂದ ಹನ್ನೊಂದನೇ ತಾರೀಕಿನವರೆಗೂ ಶುಭದಾಯಕವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಆ ವ್ಯಕ್ತಿಗಳಿಗೆ ಹನ್ನೊಂದನೇ ತಾರೀಕಿನವರೆಗೂ ಶುಭದಾಯಕವಾಗಿರುತ್ತೆ. ಹಾಗೆ ಇಪ್ಪತ್ನಾಲ್ಕರಿಂದ ಮೂವತ್ತೊಂದನೇ ದಿನಾಂಕದವರೆಗೂ ಸಹ ಶುಭದಾಯಕವಾದಂಥ ಫಲಗಳನ್ನು ಅನುಭವಿಸ್ತೀರ. ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ತಾರೀಕು ಹನ್ನೊಂದರಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಶುಭದಾಯಕವಾಗಿರುತ್ತೆ. ಅಂದರೆ ಇಲ್ಲಿ ನಕ್ಷತ್ರಗಳು ಇಲ್ಲಿ ಬ ಭೇದ ಬರೋದ್ರಿಂದ ಕಟಕ ರಾಶಿ ಆಗಿದ್ರೂ ಸಹ ಈ ನಕ್ಷತ್ರದವರಿಗೆ ಅನುಕೂಲ ಮತ್ತು ಅನನುಕೂಲವಾದಂಥ ದಿನಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತೆ. ಇನ್ನು ಒಂಬತ್ತರಲ್ಲಿ ಕುಜ ಸಂಚಾರ ಮಾಡ್ತಾ ಇದ್ದಾನೆ. ಅಲ್ಲಿ ಏನಪ್ಪ ಅಂದರೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಅಡಚಣೆಗಳುಂಟಾಗ್ಬೋದು. ಹಾಗೆ ತಂದೆಗೆ ಕೆಲವೊಂದು ಸಣ್ಣ ಪುಟ್ಟ ಆಘಾತಗಳು, ಅಪಘಾತಗಳು ಸಂಭವಿಸ್ಬೋದು, ಎಚ್ಚರಿಕೆಯನ್ನು ವಹಿಸಬೇಕು. ಅರ್ಥನಾಶ ಅಂದರೆ ನಷ್ಟ, ದುಡ್ಡಿನ ಖರ್ಚು ಒದಗಿ ಬರುತ್ತೆ ಒಂಬತ್ತರಲ್ಲಿ ಕುಜ ಸಂಚಾರ ಮಾಡ್ತಾ ಇರುವಾಗ. ಹಾಗೆ ನೀವು ಸ್ವಲ್ಪ ನಿತ್ರಾಣಗೊಳ್ಳಬಹುದು, ಅಂದರೆ ಸುಸ್ತು ಅಂತ ಏನು ಹೇಳ್ತೀವಿ ಆ ರೀತಿ ಆಗುವಂಥ ಅವಕಾಶಗಳು ಬರುತ್ತೆ. ಅದರಲ್ಲೂ ಯಾರೆಲ್ಲ ಪುನರ್ವಸು ನಾಲ್ಕನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ ತ ಮೊದಲ ಹದಿನೈದು ದಿನಗಳು ನಿಮಗೆ ಸ್ವಲ್ಪ ಅನಾನುಕೂಲಗಳು ಹೆಚ್ಚಾಗಿ ಕಂಡುಬರಬಹುದು. ನಂತರದ ದಿನಗಳು ಉತ್ತಮವಾಗಿರುತ್ತೆ. ಹಾಗೆ ಪುಷ್ಯ ನಕ್ಷತ್ರದವರಿಗೂ ಸಹ ನಂತರದ ಹದಿನೈದು ದಿನಗಳು ಶುಭದಾಯಕವಾಗಿದೆ. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೂ ಸಹ ಮೊದಲ ಹದಿನೈದು ದಿನಗಳು ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಂಬತ್ತರಲ್ಲಿ ಬುಧ ಸಂಚಾರ ಮಾಡಬೇಕಾದ್ರೆ ಕೆಲವೊಂದು ವಿಘ್ನಗಳು, ರೋಗ ಭಯ, ವಿಶೇಷವಾಗಿ ನರರೋಗಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಉಂಟಾಗಬಹುದು, ಎಚ್ಚರಿಕೆಯಿಂದ ಇರಿ. ಆದರೆ ಹನ್ನೊಂದರ ನಂತರ ಬುಧ ಹನ ಹನ್ನೊಂದನೇ ಮನೆಗೆ ಬರೋದ್ರಿಂದ, ಲಾಭಸ್ಥಾನಕ್ಕೆ ಬರೋದ್ರಿಂದ ಆ ರೋಗಗಳಿಂದ ನೀವು ಮುಕ್ತಿಯನ್ನು ಪಡಿತೀರಿ. ಹಾಗೆ ಯಾರೆಲ್ಲ ಪು ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ನಾವು ನೋಡೋದಾದರೆ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ ಒಂದರಿಂದ ಹನ್ನೊಂದು ದಿನಗಳು ಶುಭದಾಯಕವಾಗಿದ್ದರೆ, ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿರುವಂಥ ವ್ಯಕ್ತಿಗಳಿಗೆ ಒಂದರಿಂದ ಹನ್ನೊಂದು ದಿನಗಳು ಹಾಗೂ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕು ಶುಭದಾಯಕವಾಗಿ ಇರುತ್ತವೆ. ಇನ್ನು ಶುಕ್ರಗ್ರಹವು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರುತ್ತೆ, ನಂತರ ಹನ್ನೊಂದಕ್ಕೆ ಬರುತ್ತೆ. ಆದರೆ ಹತ್ತರಲ್ಲಿ ಸಂಚಾರ ಅಂದರೆ ಮೊದಲ ಹತ್ತೊಂಬತ್ತು ದಿನಗಳು, ಅಂದರೆ ನೈನ್ಟೀನ್ತ್ ಮೇ ನಂತರ ನಿಮಗೆ ಶುಕ್ರ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಅದುವರೆಗೂ ಏನಪ್ಪ ಅಂದರೆ ಸ್ವಲ್ಪ ನೀವು ಮಿತಭಾಷಿಯಾಗಿರೋದು ಒಳ್ಳೆಯದು. ಕಲಹಗಳು ಏರ್ಪಡುವಂಥ ಒಂದು ಸೂಚನೆಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದರೆ ಹನ್ನೊಂದಕ್ಕೆ ಶುಕ್ರ ಬಂದಾಗ ನಿಮಗೆ ವಾಹನ ಭಾಗ್ಯ, ಗೃಹ ಭಾಗ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಆರರಿಂದ ಹದಿನಾರನೇ ತಾರೀಕಿನವರೆಗೂ ಅತ್ಯುತ್ತಮವಾದಂಥ ಫಲಗಳನ್ನು ನೋಡಬಹುದು. ಇನ್ನು ಗುರು ಹನ್ನೊಂದರಲ್ಲಿ ಸಂಚಾರ ಮಾಡ್ತಾ ಇದೆ ಕಟಕ ರಾಶಿಯವರಿಗೆ. ಇದುವರೆಗೂ ಗುರುಬಲ ಇರಲಿಲ್ಲ, ಈಗ ಒಂದನೇ ತಾರೀಕಿನಿಂದ ಗುರುಫಲವನ್ನು ಪಡೆದುಕೊಳ್ತಾ ಇದ್ದೀರಾ. ಅದು ಲಾಭಸ್ಥಾನದಲ್ಲಿ ಬರ್ತಾ ಇರೋದ್ರಿಂದ ಸರ್ವಶುಭ, ಧನ ಲಾಭ ಧನಲಾಭ ಉಂಟಾಗುತ್ತೆ, ಭೂಮಿ ಲಾಭಗಳು ಉಂಟಾಗ್ತವೆ. ಅದರಲ್ಲೂ ಸಹ ವಿಶೇಷವಾಗಿ ಈ ತಿಂಗಳಲ್ಲಿ ಅಂದರೆ ಈ ವರ್ಷ ಪೂರ್ತಿ ನಿಮಗೆ ಎಲ್ಲ ಕಟಕ ರಾಶಿಯವರಿಗೂ ಅನುಕೂಲ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ತಿಂಗಳು ಈ ಪುನರ್ವಸು ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರದವರು ವಿಶೇಷ ಲಾಭವನ್ನು ಪಡೆದುಕೊಳ್ತಾರೆ. ಇನ್ನು ಶನಿ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದನೇ ನಡೀತಾ ಇರೋದ್ರಿಂದ ಈ ಅಷ್ಟಮ ಶನಿ ಏನಾಗುತ್ತೆ, ನಿಮಗೆ ಕೆಲವೊಂದು ಅನಾನುಕೂಲಗಳು, ಅಂದರೆ ವಿಶೇಷವಾಗಿ ಧನ ಅಂದರೆ ಹಣಕಾಸಿನ ತೊಂದರೆಗಳು ಉಂಟಾಗ್ತವೆ. ಮಾನಸಿಕ ಚಿಂತನೆಗಳಿಗೆ ಒಳಗಾಗ್ತೀರಾ, ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಪುಷ್ಯ ಮತ್ತು ಆಶ್ಲೇಷ ನಕ್ಷತ್ರದವರಿಗೆ ಅಷ್ಟೊಂದು ತೊಂದರೆ ಆಗೋದಿಲ್ಲ, ಎದುರ್ಕೊಳ್ಬೇಕಾದಂಥ ಪ್ರಮೇಯ ಇರೋದಿಲ್ಲ. ಹಾಗೆ ಒಂಬತ್ತರಲ್ಲಿ ರಾಹು, ಇದನ್ನು ಸಹ ತಂದೆಯ ಆರೋಗ್ಯಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ, ಸ್ವಲ್ಪ ಹುಷಾರಾಗಿ ಇರಬೇಕು. ಹಾಗೆ ಮೂರರಲ್ಲಿ ಕೇತು ನಿಮಗೆ ವಿಘ್ನಗಳು ಎಲ್ಲ ತೊಡಗಿ ಅತ್ಯಂತ ಸುಖಕಾಲ ಪ್ರಾಪ್ತಿಯಾಗುವಂಥದ್ದು. ನೀವು ಏನು ಯಾವುದಾದ್ರೂ ಕಾರ್ಯಗಳು ಪ್ರಾರಂಭ ಮಾಡಿ ವಿಘ್ನಗಳು ಉಂಟಾಗಿದ್ದರೆ ಆ ವಿಘ್ನಗಳು ಎಲ್ಲ ನಿವಾರಣೆ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಪುಷ್ಯ ನಕ್ಷತ್ರದವರಿಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇದು ನಾವು ಏನಂದರೆ ಗೋಚಾರ ಫಲ ಅಂತ ಹೇಳ್ತೀವಿ. ಇನ್ನೂ ಹೆಚ್ಚಿನ ವಿಶೇಷ ಫಲಗಳನ್ನು ನೀವು ನೋಡಬೇಕು ಅಂದಾಗ ನಿಮ್ಮ ನಿಮ್ಮ ಜಾತಕ ಅಂದರೆ ನಿಮ್ಮ ಜನ್ಮ ದಿನಾಂಕದ ಪ್ರಕಾರ ಯಾವ ದಶಾಭುಕ್ತಿ ನಡೀತಾ ಇದೆ ಪ್ರಸ್ತುತದಲ್ಲಿ ಹಾಗೂ ಗ್ರಹಗಳ ಸ್ಥಿತಿ ಮೇಲೆ ನೀವು ಹೆಚ್ಚಿನ ವಿಶೇಷತೆಗಳನ್ನು ತಿಳ ತಿಳಿದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ಯಾರೆಲ್ಲ ಉದ್ಯೋಗಸ್ಥರಿದ್ದೀರಾ, ಅಷ್ಟಮದಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಸ್ವಲ್ಪ ಮೇಲಾಧಿಕಾರಿಗಳಿಂದ ಕಿರಿಕಿರಿ ಇದ್ರೂ ಸಹ ನಿಮಗೆ ಟ್ರಾನ್ಸ್ಫರ್ಸ್ ಮಾಡುವಂಥ ಅವಕಾಶಗಳಿರುತ್ತೆ. ನೀವು ಅದನ್ನು ಒಪ್ಪಿಕೊಳ್ಬೋದು. ಯಾಕಂದರೆ ಈಗ ಗುರುಬಲ ಬರ್ತಾ ಇದೆ, ಅದರಿಂದ ನಿಮಗೆ ಹೆಚ್ಚಿನ ಧನಲಾಭನೂ ಉಂಟಾಗುತ್ತೆ. ಇನ್ನು ವಿವಾಹಾಧಿಕಾರಿಗಳಿಗೆ ಯಾರು ನೋಡ್ತಾ ಇದ್ದೀರಾ ಅಂದರೆ ವಿವಾಹ ಕಾರ್ಯಗಳು, ಮಂಗಳ ಕಾರ್ಯಗಳು, ಸಂತಾನ ಅಪೇಕ್ಷೆ ಉಳ್ಳವರಿಗೆ ಉತ್ತಮವಾದಂಥದ್ದು. ಅದು ಹತ್ತೊಂಬತ್ತರ ನಂತರ ಶುಕ್ರ ಮತ್ತು ಗುರುಬಲ ಎರಡೂ ಇರೋದರಿಂದ ಹತ್ತೊಂಬತ್ತರ ನಂತರ ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ನೀವು ನಿರೀಕ್ಷಣೆಯನ್ನು ಮಾಡಬಹುದು. ಹಾಗೆ ಬುಧಗ್ರಹವೂ ಸಹ ಅನುಕೂಲಕರ ಸ್ಥಿತಿಯಲ್ಲೇ ಇರೋದ್ರಿಂದ ವಿದ್ಯಾರ್ಥಿ ವೃಂದದವರಿಗೆ ಅನುಕೂಲ ಇದೆ. ಹಾಗೆ ಕುಜನು ಮತ್ತು ಗುರು ಇಬ್ಬರೂ ಗುರುವಿನಿಂದ ಹೆಚ್ಚಿನ ಶುಭ ಫಲಗಳು, ರವಿಯಿಂದ ಹೆಚ್ಚಿನ ಶುಭ ಫಲಗಳು ಬರ್ತಾ ಇರೋದ್ರಿಂದ ಕುಜನಿಂದ ಉಂಟಾಗ್ತಕ್ಕಂಥ ಕೆಲವೊಂದು ಅನಾನುಕೂಲಗಳು ಅಂದರೆ ಭೂಮಿಗೆ ಸಂಬಂಧಿಸಿದ ವ್ಯವಹಾರದಲ್ಲಿ ಅಡಚಣೆಗಳು ಬರುತ್ತೆ. ಸ್ವಲ್ಪ ವ್ಯತ್ಯಾಸದ ಆಗೋದ್ರಿಂದ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಕಟಕ ರಾಶಿಯವರಿಗೆ ಶುಭ ದಿನಗಳನ್ನು ನಾವು ಗಮನಿಸೋದಾದರೆ ಪುನರ್ವಸು ನಾಲ್ಕನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಒಂಬತ್ತು, ಇಪ್ಪತ್ತು, ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಪುಷ್ಯ ನಕ್ಷತ್ರದವರಿಗೆ ಹತ್ತೊಂಬತ್ತನೇ ದಿನಾಂಕ, ಆಶ್ಲೇಷ ನಕ್ಷತ್ರದವರಿಗೆ ಒಂಬತ್ತು, ಇಪ್ಪತ್ತು, ಇಪ್ಪತ್ತಾರು. ಇದು ತಾರಾಬಲ ಚಂದ್ರಬಲ ಒಳಗೊಂಡಿರತಕ್ಕಂಥ ಶುಭ ದಿನಗಳಾಗಿರುತ್ತೆ. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಈ ತಿಂಗಳ ಮೂರು, ನಾಲ್ಕು ಮತ್ತು ಮೂವತ್ತು, ಮೂವತ್ತೊಂದು ಈ ನಾಲ್ಕು ದಿನಗಳು ಚಂದ್ರಾಷ್ಟಮದ ದಿನಗಳಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು ಅಂತ ಹೇಳ್ತೇವೆ. ಹಾಗೆ ಈ ತಿಂಗಳ ಒಂದು ವಿಶೇಷತೆಗಳನ್ನು ನಾವು ಗಮನಿಸೋದಾದರೆ ಮೇ ತಿಂಗಳಲ್ಲಿ ಹತ್ತನೇ ತಾರೀಕು ಬಸವೇಶ್ವರ ಜಯಂತಿ ಇದೆ. ಆ ದಿವಸ ಅಕ್ಷಯ ತೃತೀಯ ಅಂತಲೂ ಕರೆ ಹೇಳ್ತೇವೆ. ಈ ದಿವಸ ಸರ್ವ ಕಾರ್ಯಗಳಿಗೂ ಸರ್ವರಿಗೂ ಶುಭ ಅಂತ ಹೇಳ್ತೀವಿ. ಅಂದರೆ ಯಾವುದೇ ನಕ್ಷತ್ರ ರಾಶಿಯವರು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ಹೆಚ್ಚಿನ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಈ ದಿನವನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಹಾಗೆ ಎಂಟನೇ ತಾರೀಕು ಅಮಾವಾಸ್ಯೆ ಇದ್ದು ಇಪ್ಪತ್ತ್ಮೂರು ಬುದ್ಧ ಪೂರ್ಣಿಮೆ ಇರುತ್ತೆ. ಇಪ್ಪತ್ತಾರು ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ.
ಹಾಗೆ ಈ ಮಿಥುನ ರಾಶಿಯಲ್ಲಿ ಸಾರಿ ಕಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ, ರಾಹುವಿನಿಂದ ಅನಾನುಕೂಲಗಳಿರೋದ್ರಿಂದ ದುರ್ಗಾ ಪರಮೇಶ್ವರಿ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಶುಕ್ರವಾರ ದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ರಾಹುವಿನ ತೃಪ್ತಿಯಾಗಿ ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ಕುಜನ ಪ್ರೀತ್ಯರ್ಥವಾಗಿ ಒಂದು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ. ಹಾಗೆ ಏನು ಕಟಕ ರಾಶಿಯಲ್ಲೇ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ರವಿ ಬಲ ಇದೆ, ಗುರುಬಲ ಇದೆ. ಹತ್ತೊಂಬತ್ತರ ನಂತರ ಶುಕ್ರನ ಬಲನೂ ಬರೋದ್ರಿಂದ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ಶುಭದಾಯಕವಾಗಿದೆ. ವಿಶೇಷವಾಗಿ ಅಷ್ಟಮ ಶನಿ ನಡೀತಾ ಇದೆ, ಅದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ನೀವು ಪಡೆದುಕೊಳ್ಳಬೇಕಾಗತ್ತೆ. ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಸಹ ಒಂದು ಶನಿ ಮಹಾತ್ಮರಿಗೆ ಮಾಡಿಸೋದ್ರಿಂದ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಪರಿಹಾರಗಳನ್ನ ಆಚರಿಸ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.